ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Yes, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನಾನು ಹಾಗೆ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತು. ಆ್ಯಂಡ್ ಕೆಲವೊಬ್ಬರಿಗೆ ನಾನು ಯೂಟ್ಯೂಬಲ್ಲಂತೂ ಹಾಕೇ ಇಲ್ಲ. ಎಷ್ಟು one two months three months ಆಗ್ತಾ ಬಂತು ನಾನು ಯೂಟ್ಯೂಬ್ ವಿಡಿಯೋಸೇ ಹಾಕಿಲ್ಲ. ಸೊ ಅದಕ್ಕೆ ಇವತ್ತು ಮಾಡೋಣ ಅಂತಂದೇಳಿ ಇವತ್ತು ಕಾಲ ಕೂಡ ಬಂದೈತೆ. ಸೊ ಇನ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಅಲ್ಲಿ ಕಾಣ್ತಿರೋಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂಥ ವಿಡಿಯೋ ನಿಮಗೆ ಬೇಗ ನೋಟಿಫಿಕೇಷನ್ ಬರುತ್ತೆ. ಸೊ that ಅವಾಗ ನೀವು ನನ್ನ ವಿಡಿಯೋನ ಫಸ್ಟ್ ನೋಡ್ಬೋದು. ತುಂಬ ಒಂದು seventy percent fif sixty percent ಅಷ್ಟು ಜನಗಳಿಗೆ ಗೊತ್ತು ನಾನು ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ ಅಂತಂದು ಹೇಳಿ ಮನೇಲೆ. ಸೊ ತುಂಬಾ ಸಪೋರ್ಟ್ ಕೊಡ್ತಾಯಿದ್ದೀರ. ಹೀಗೆ ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ ನಮ್ಮ ಮೇಲೆ ಅಂತ ಹೇಳ್ತಾ, ಎಷ್ಟು ಸಪೋರ್ಟ್ ಅಂದರೆ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಿಲ್ಲ, ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರ. ನಿಮಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. So thank you so much. ಇಷ್ಟು ಸಪೋರ್ಟ್ ಕೊಡ್ತೀರಾ ಅಂತಂದರೆ ನಿಜವಾಗ್ಲೂ ಅಂದ್ಕೊಂಡಿದ್ದಿಲ್ಲ ನಾನು. ನಾನು ಏನೋ ಯಾವಾಗ ಆಗುತ್ತೋ ಏನೋ ಅಂತಂದೇಳಿ ತುಂಬಾ ಭಯ ಇತ್ತು ನನಗೆ, ಏನೋ ನನಗೆ ಪ್ರಾಫಿಟ್ ಆಗುತ್ತೋ ಇಲ್ವೋ, ವರ್ಕ್ ಆಗುತ್ತೋ ಇಲ್ವೋ ಅಂತಂದೇಳಿ. ಸೊ ಎಸ್, ಅಫ್ಕೋರ್ಸ್ ನನಗೆ ನಿಜವಾಗ್ಲೂ ನಿಮ್ಮ ಆಶೀರ್ವಾದದಿಂದ ನನಗೆ ನಿಜವಾಗ್ಲೂ ತುಂಬ ಚೆನ್ನಾಗಿ ನಡೀತಾ ಇದೆ. ಬಟ್ ಇನ್ನೂ ಚೆನ್ನಾಗಿ ಆಗಬೇಕು ಅಂತ ಅಂದರೆ ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಹೀಗೆ ಇರಬೇಕು ಅಂತ ಕೇಳ್ಕೊತೀನಿ ನಾನು. ನಾನು ತುಂಬ ಜನ ತುಂಬ ದಿನದಿಂದ ಆಸೆ ಇತ್ತು ನನಗೆ ಈ ಒಂದು ಬಿಸ್ನೆಸ್ ಏನಾದರೂ ಮಾಡೋಣ, ಮನೆಯಲ್ಲೇ ಕುತ್ಕೊಂಡು ಏನು ಮಾಡೋದು. ಆಲ್ಮೋಸ್ಟ್ ಎಲ್ಲ ಏನು ಹೌಸ್ ವೈಫ್ಗೆ ಇದು ಒಂದು ಪ್ಲ್ಯಾಟ್ಫಾರ್ಮ್, ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ. ನಾವು ಯಾವ ಥರ ಪಬ್ಲಿಕ್ ಮಾಡ್ಕೋತೀವೋ ಅದೇ ಥರ ನಂಗೆ ತುಂಬಾ ಆಸೆ ಇತ್ತು ಈ ಒಂದು ಬಿಸ್ನೆಸ್ ಮಾಡಬೇಕು ಅಂತಂದೇಳಿ. ನನಗೆ ಜ್ಯುವೆಲ್ರಿ ಬಿಸ್ನೆಸ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಆದರೆ ಜ್ಯುವೆಲ್ರಿ ಅಷ್ಟೊಂದೇನು ಹೋಗಲ್ಲ. ಇವಾಗ ಟ್ರೆಂಡಿಂಗಲ್ಲಿ ಸೀರೆಗೆ ಯಾವತ್ತೂ ಕಡಿಮೆ ಆಗಲ್ಲ, ಏನು ನುಸಿ ಬರಲ್ಲ, ಮುಗ್ಗು ಬರಲ್ಲ, ಕೆಟ್ಟೋಗೋದಿಲ್ವ ಕೆಟ್ಟೋಗೋದಿಲ್ಲ, ಏತಾನು ಹಾಳಾಗೋದಿಲ್ಲ ಅಂತಂದೇಳಿ ಅದು ಯಾವಾಗ ಬೇಕಾದರೂ ಸೇಲ್ ಆಗಲಿ. ನಾವೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ, ಇವತ್ತು ಸಣ್ಣ ಮಟ್ಟಿಗೆ ಸ್ಟಾರ್ಟ್ ಮಾಡಿದ್ರೆ ನಾಳೆ ದೊಡ್ಡ ಮಟ್ಟಕ್ಕೆ ಹೋಗ್ಬೋದು ಅಂತಂದೇಳಿ ನಂದು ಒಂದು ಪ್ಲ್ಯಾನ್ ಇತ್ತು. ಸೊ ನಾನು ಮಾಡೋಣ ಮಾಡೋಣ ಅಂದ್ಕೊಂಡು ನಾನು ತುಂಬ ಒಂದು ಈ ವರ್ಷದಿಂದನೇ ನಾನು ಸ ಜನ್ವರಿ ಬಂದಿತ್ತಲ್ಲ ಆ ಮಂತಿಂದನೇ ಸ್ಟಾರ್ಟ್ ಮಾಡೋಣ ಅಂದ್ಕೊತಿದ್ದೆ. ಬಟ್ ಅಮೌಂಟಿಂದು ಸ್ವಲ್ಪ ಟೈಟ್ ಇತ್ತು. ಸೊ ನನಗೆ ಆವಾಗ ಒಂದು ಟ್ರಸ್ಟ್ ಬಂದಿದ್ದೆ ಈ ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಸ್ಯಾರಿ ಬಿಸ್ನೆಸ್ ಮಾಡಬೇಕು ಅಂತಂದೇಳಿ. ಸೊ ಅದಕ್ಕೆ ನಾನು ಡೈರೆಕ್ಟಾಗಿ ಎಷ್ಟು ಖರ್ಚು ಮಾಡಿದೆ ಆ್ಯಂಡ್ ಯಾವ ರೀತಿ ಬೈ ಮಾಡಿದೆ, ಹಿಂಗೆ ಏನು ಅಂತಂದೇಳಿ, ಯಾವ ರೀತಿ ಸೇಲ್ ಮಾಡೋದು ಆ್ಯಂಡ್ ಟಿಪ್ಸು ಬೇಕಾದರೆ ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ನಾ ತುಂಬ ಜನಕ್ಕೆ ಆಸೆ ಇರುತ್ತೆ ನಂತರನೇ ಸ್ಯಾರಿ ಬಿಸ್ನೆಸ್ ಸೇಲ್ ಮಾಡಬೇಕು ಅಂತಂದೇಳಿ. ಬಟ್ ನಾನು ತೊಗೊಂಡು ಬಂದಿರೋದು ಹೋಲ್ಸೇಲಲ್ಲೇ. ನಾನು ಯಾವ ಎಲ್ಲಿಂದ ತರಿಸ್ದೆ ಏನು ಅಂತಂದೇಳಿ ನಾನು ನೆಕ್ಸ್ಟ್ ವ್ಲಾಗ್ಸಲ್ಲಿ ಹೇಳ್ತೀನಿ. ಆ್ಯಂಡ್ ನನ್ನ ಕಡೆ ತುಂಬ ವೆರೈಟೀಸ್ ಆಫ್ ಸ್ಯಾರೀಸ್ ಇದೆ. ಆ್ಯಂಡ್ ನನಗೆ ವಿಡಿಯೋ ಮಾಡೋಕ್ಕೆ ನಂಗೆ ಟೈಮ್ ಆಗ್ತೀನಿ. ನಿಮಗೆ ಯಾವುದಾದ್ರೂ ಬೇಕು ಅಂತಂದರೆ ನನಗೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. ಆ್ಯಂಡ್ ಸ್ಕ್ರೀನ್ಶಾಟ್ ತೆಗೆದು ಯಾವ್ದು ಬೇಕು ಅಂತಂದೇಳಿ ನನಗೆ ವಾಟ್ಸಪ್ಪಲ್ಲಿ ಕಳಿಸಿದ್ರೆ ನಾನು ಖಂಡಿತವಾಗ್ಲೂ ಆಲ್ ಓವರ್ ಇಂಡಿಯಾ ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತಾಯಿದ್ದೀನಿ. ಸೊ ನನಗೆ ಯಾವುದೇ ರೀತಿ ಜಾಸ್ತಿ ಮಾರ್ಜಿನ್ ಇಟ್ಟಿಲ್ಲ, ನಾನು ಕಡಿಮೆ ಮಾರ್ಜಿನಲ್ಲೇ ನಾನು ತೊಗೊತಾ ಇರೋದು ಪ್ರಾಫಿಟ್ನ. ಸ್ಟಾರ್ಟಿಂಗ್ ಅಷ್ಟೇ ಎಷ್ಟು ಮಾರ್ಜಿನ್ ಇರಬೇಕು ಅಂತಂದರೆ ಒಂದು ಫಿಫ್ಟಿ ಟು ಸಿಕ್ಸ್ಟಿ ರುಪೀಸ್ ಅಷ್ಟೇ ಮಾರ್ಜಿನ್ ಇಡಬೇಕು. ಜಾಸ್ತಿ ಇಟ್ಟರೆ ನಿಜವಾಗ್ಲೂ ವರ್ಕ್ ಆಗಲ್ಲ. ಸೊ ಅಷ್ಟೇ ನಾನು ಇಟ್ಟಿರೋದು ಫಿಫ್ಟಿ ಟು ಸಿಕ್ಸ್ಟಿ ಅಷ್ಟೇ. ನನಗೂ ಶಿಪ್ಪಿಂಗ್ ಕೂಡ ನಾನೇ ಫ್ರೀಯಾಗಿ ಕೊಡೋದ್ರಿಂದ ಅಷ್ಟಂತೂ ಇಡಲೇಬೇಕು ಮಾರ್ಜಿನ. ಸೊ ನನ್ನ ನನ್ನ ನಾನು ತರಿಸಿರುವಂಥ ಸ್ಯಾರಿ ತುಂಬಾ ಇಷ್ಟಪಡ್ತಿದ್ದಾರೆ. ಆಲ್ಮೋಸ್ಟ್ ಯಪ್ಪ, ನಾನು ಫೋಟೋ ಹಾಕಿ ವಿಡಿಯೋ ಹಾಕಿದ ತಕ್ಷಣವೇ ವಿತಿನ್ ಅರ್ಧ ಗಂಟೆ ಒಳಗಡೆ, ತರ್ಟಿ ಮಿನಿಟ್ಸ್ ಒಳಗಡೆ ಫುಲ್ ಸೋಲ್ಡ್ ಔಟ್ ಆಗಿಬಿಡುತ್ತೆ. ನಂಗೆ ಅದೇ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾರಲ್ಲ ಅಂತಂದೇಳಿ. ತುಂಬ ಟ್ರಸ್ಟ್ ಮಾಡ್ತೀರಾ, ಸೊ ಅದು ನನಗೆ ಹೆಮ್ಮೆ ಅನಿಸುತ್ತೆ. ಕೆಲವಷ್ಟು ಜನಗಳು ಮನೆಗೆ ಬಂದು ತೊಗೊತಾರೆ, ಕೆಲವಷ್ಟು ಜನ ಆರ್ಡರ್ ಮಾಡ್ತಾರೆ, ಕೊರಿಯರ್ ಕೊರಿಯರ್ ಮಾಡಿಬಿಡ್ತೀನಿ ನಾನು. ಅವ್ರಿಗೆಲ್ಲ ಟ್ರಸ್ಟ್ ನನ್ನ ಅವರಿಗೆ ನನ್ನ ಮೇಲೆ ನಂಬಿಕೆ ಇರೋದು ನನಗೆ ಅದು ಒಂದು ಪ್ರೌಡ್ ಫೀಲ್ ಅನಿಸುತ್ತೆ. ಓಕೆ, ಇಷ್ಟು ನನ್ನ ಇವಾಗ ನನ್ನ ಟೂ ಮಂತ್ಸಿಂದ ನಡೀತಾ ಇರುವಂಥ ಜರ್ನಿ. ಸೊ ಈ ಕಡೆ ಮನೆ ಮೇಂಟೈನ್ ಮಾಡಬೇಕು, ಯಾರಾದರೂ ಬಂದರೆ ಮನೆಗೆ ಕಸ್ಟಮರ್ಸ್ ಬಂದರೆ ಅವ್ರನ್ನೂ ಕೂಡ ಬ್ಯಾಲೆನ್ಸ್ ಮಾಡಬೇಕು, ಆ್ಯಂಡ್ ಅಡುಗೆ ಕೂಡ ಮಾಡಬೇಕು, ಮಕ್ಕಳನ್ನು ನೋಡ್ಕೋಬೇಕು, ನನ್ನ ಸೆಲ್ಫ್ ಕೇರ್ ಮಾಡ್ಕೋಬೇಕು. ಅದೆಲ್ಲ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಬಟ್ ಮಾಡಲೇಬೇಕು. ನಾವು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡ್ರೆ ಬಿಡೋದಕ್ಕಂತೂ ಆಗಲ್ಲ. ಇದೆಲ್ಲ ನಾವು ಮಾಡಲೇಬೇಕಾದಂಥ ಕೆಲಸಗಳೇ ಅಲ್ವಾ. ಏನಿದು ಒಂದು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಏನು ಇನ್ಕಮಿಂಗ್ ಬರಲಿ ಅಂತಂದೇಳಿ. ನಾವು ಯಾವಾಗಲೂ ಬೇರೆದಕ್ಕೆ ಖರ್ಚಾಗ್ತಾಯಿದ್ರೆ ಅಂದರೆ ನಮಗೆ ಇನ್ಕಮ್ ಯಾವಾಗ ಬರೋದು ಅಂತಂದೇಳಿ ನಾನು ಯೋಚನೆ ಮಾಡಿ ನಾನು ಈ ಒಂದು ಪ್ಲ್ಯಾಟ್ಫಾರ್ಮ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಇನ್ನೂ ಸಾಕಷ್ಟು ಜನಗಳು ಕೇಳ್ತಾಯಿದ್ರು. ಆ್ಯಂಡ್ ಒಂದು ಒಬ್ಬ ಇಬ್ಬರು ನನ್ನ ಹತ್ರ ಹೋಲ್ಸೇಲ್ ರೇಟಲ್ಲೇ ಅವರು ಕೂಡ ಸೇಲ್ ಮಾಡಬೇಕು ಅಂತಂದೇಳಿ ನನ್ನ ಹತ್ರನೇ ಹೆಲ್ಪ್ ಎಲ್ಲ ಕೇಳಿಕೊಂಡು, ಟಿಪ್ಸ್ ಕೇಳಿಕೊಂಡು ಎಲ್ಲನೂ ಅವರು ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಅವರು ತುಂಬ ಖುಷಿ ಪಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಸೆಲೆಕ್ಷನ್ಸ್ ಸಾರಿ ತುಂಬ ಚೆನ್ನಾಗಿ ಕಲೆಕ್ಷನ್ಸ್ನ ತರಿಸಿದ್ದಾರೆ ಅಕ್ಕ ನೀವು, ನನಗೆ ಇದೇ ಥರ ಬೇಕು ಅಂತಂದೇಳಿ ಅವರೆಲ್ಲ ನನಗೆ ಕಳಿಸ್ತಾರೆ. ನಾನು ಬೇರೆ ಕಡೆಯಿಂದ ತರಿಸಿ ಅವ್ರಿಗೆ ನಾನು ಟ್ರಾನ್ಸ್ಫರ್ ಮಾಡ್ತೀನಿ, ಇಲ್ಲ ಅವ್ರ ಅವ್ರ ಅಡ್ರೆಸ್ಗೆ ಕಳಿಸ್ತೀನಿ, ಇಲ್ಲಾಂದರೆ ನಮ್ಮ ಮನೆಗೆ ಬಂದು ಅವರು ತೊಗೊತಾರೆ. ಬಟ್ ಹೋಲ್ಸೇಲಲ್ಲಿ ನಾನು ಯಾರು ಬಲ್ಕಾಗಿ ತೊಗೊತಾರಲ್ಲ ಅವರು ಕೂಡ ಸೇಲ್ ಮಾಡ್ತಿದ್ದಾರಲ್ಲ ಮನೇಲಿ, ಸೊ ಅವರು ನನ್ನ ಹೆಲ್ಪ್ ತೊಗೊಂಡೇ ಮಾಡ್ತಾಯಿರೋದು. ನಂಗೆ ಅದು ಒಂಥರ ಪ್ರೌಡ್ ಫೀಲ್ ಆಗುತ್ತೆ. ಆ ಕಡೆ ಫ್ರೀ ಶಿಪ್ಪಿಂಗ್ ಇರುತ್ತೆ ಆಲ್ ಓವರ್ ಇಂಡಿಯಾ. ನೀವು ಎಲ್ಲಿಂದ ಬೇಕಾದರೂ ನನಗೆ ಆರ್ಡರ್ ಮಾಡ್ಕೋಬೋದು. ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ನನ್ನ ಈ ಕಾಣ್ತಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿದರೆ ನಾನು ರಿಪ್ಲೈ ಮಾಡ್ತೀನಿ. ಆ್ಯಂಡ್ ವಾಟ್ಸಪ್ ಗ್ರೂಪು ಇದೆ ಕೂಡ, ಅದರಲ್ಲೂ ನೀವು ಜಾಯ್ನ್ ಆದರೆ ಡೈಲಿ ಅಪ್ಡೇಟ್ಸ್ನ ನಾನು ಕೊಡ್ತಾ ಹೋಗ್ತೀನಿ. ನಿಮ್ಗೆ ಅಕಸ್ಮಾತ್ ಇಷ್ಟ ಆದರೆ ನನಗೆ ರಿಪ್ಲೈ ಮಾಡಿ ಸ್ಕ್ರೀನ್ಶಾಟ್ ಹೊಡೆದು, ಇಲ್ಲಾಂದರೆ ನನಗೆ ಫಾರ್ವರ್ಡ್ ಮಾಡಿಬಿಡಿ.
ಆ ಒಂದು ಸೀರೆನ ನಿಮಗೆ ಮನೆ ಬಾಗಿಲಿಗೆ ತಲುಪೋ ಹಾಗೆ ನಾನು ಮಾಡಿಕೊಡ್ತೀನಿ. ಆ್ಯಂಡ್ ತುಂಬಾ ಕಡಿಮೆ ರೇಟಿಗೆ ನಾನು ಕೊಡ್ತೀನಿ. ನಾನು ಹೇಳಿದ್ನಲ್ಲ ಮಾರ್ಜಿನ್ ಜಾಸ್ತಿ ಇರಲ್ಲ ಅಂತಂದೇಳಿ ನನಗೆ ತುಂಬ ಜನ ಹೇಳ್ತಾ ಇದ್ದಾರೆ, ನೀವು ತುಂಬ ರೇ ಕಡಿಮೆ ರೇಟಿಗೆ ಕೊಡ್ತಾ ಇದ್ದೀರಾ, ಸ್ವಲ್ಪ ನಿಮಗೂ ಹೆಲ್ಪ್ ಆಗೋ ಥರ ಜಾಸ್ತಿ ಮಾಡ್ಕೊಳ್ಳಿ ಅಂತ ಅಂತ ಹೇಳಿದ್ದಾರೆ ಕೆಲವು ಜನಗಳು. ಬಟ್ ಬೆಂಗಳೂರಲ್ಲೆಲ್ಲ ನಾನು ಕೊಡೋ ರೇಟಿಗೆ ಈಗ ನನಗೆ ಒಂದು ಸ್ಯಾರಿ ಈಗ ಫೋರ್ ಸಿಕ್ಸ್ಟಿ ಫೈವ್ ಹಂಡ್ರೆಡ್ ಇತ್ತು ಅಂತಂದರೆ ಅದೆಲ್ಲ ಆ ಕಡೆ ಬ ಬೆಂಗಳೂರು ಸೈಡ್ ಅದೆಲ್ಲ ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಆ ಥರಕ್ಕೆಲ್ಲ ಸಿಗ್ತಾ ಇದೆ ಅಂತ. ಸೊ ಆ ಥರ ಇದೆ, ನೀವು ಯಾಕೆ ಇಷ್ಟು ಕಡಿಮೆ ರೇಟಿಗೆ ಕೊಡ್ತಾ ಇದ್ದೀರಾ ಅಂತಂದೇಳಿ ಕೇಳ್ತಾ ಇದ್ದಾರೆ. ನನಗೆ ಫಸ್ಟು ಸ್ಟಾರ್ಟಿಂಗು ಬೇಗ ಏನು ಮೇಲೆ ಹತ್ತಬೇಕು ಅಂತಂದೇಳಿ ಇಷ್ಟ ಇಲ್ಲ. ಸ್ವಲ್ಪ ಚೆನ್ನಾಗಿ ಆಗಿದ ಮೇಲೆ ನೋಡೋಣ. ನಾನು ಅಷ್ಟೊಂದೆಲ್ಲ ಅತಿ ಆಸೆ ಪಡೋದು ಇಷ್ಟ ಇಲ್ಲ. ಏನೋ ನನಗೂ ಹೆಲ್ಪ್ ಆಗಬೇಕು, ಚಿಕ್ಕದಾದರೂ ನನಗೂ ಹೆಲ್ಪ್ ಆಗಬೇಕು, ಜಾಸ್ತಿ ಆಸೆ ಏನಿಲ್ಲ ನನಗೆ. ನನ್ನ ಕಸ್ಟಮರ್ಸ್ಗೂ ಹೆಲ್ಪ್ ಆಗಬೇಕು, ಅವರು ಖುಷಿ ಪಡಬೇಕು ಅಂತಂದೇಳಿ ನಾನು ಒಂದು ಸ್ವಲ್ಪ ಅಷ್ಟೇ ಮಾರ್ಜಿನ್, ಒಂದು ಫಿಫ್ಟಿ ಟು ಸಿಕ್ಸ್ಟಿ ರುಪೀಸ್ ಅಷ್ಟೇ ನಾನು ಮಾರ್ಜಿನ್ ಇಟ್ಟಿರೋದು. ಸೊ ಅದೇ ಹೇಳ್ತಾಯಿದ್ರು ಅಂತ ಹೇಳಿದ್ನಲ್ಲ, ತುಂಬ ಕಡಿಮೆ ರೇಟಿಗೆ ಸಿಗ್ತಾಯಿದೆ ಅಂತ. ನಾನು ಆಲ್ಮೋಸ್ಟ್ ಎಲ್ಲನೂ ಕಡಿಮೆ ರೇಟಿಗೆ ಕೊಡೋದು. ನಾ ಯಾವ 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 ಆನ್ಲೈನಲ್ಲೂ ಕೂಡ ಅಷ್ಟು ಕಡಿಮೆ ರೇಟಿಗೆ ಸಿಗಲ್ಲ. ಸೊ ನಾನು ಅಷ್ಟು ಕಡಿಮೆ ರೇಟಿಗೆ ಕೊಡ್ತೀನಿ. ಸೊ ಇವಾಗ ಕಸ್ಟಮರ್ಸ್ ಎಲ್ಲ ಬಂದಿದ್ದರು, ಅವರನ್ನು ಕಳಿಸ್ಕೊಟ್ಟು ಇವಾಗ ಇವಾಗ ನಾನು ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಬೆಳಗ್ಗೆಯಿಂದನೇ ನಾನು ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ, ಏನೇನು ಮಾಡಿದೆ ಅಂತಂದೇಳಿ. ಬಟ್ ಫುಲ್ ಅಂತೂ ತೋರ್ಸೋಕ್ಕಾಗಲ್ಲ, ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗ ತೆಗ್ದಿಟ್ಟಿದ್ದೀನಿ. ನಾನು ನಾನು ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗ್ಸಲ್ಲಿ. ನಾನು ಒಂದಿಷ್ಟು ಟಿಪ್ಸ್ ಹೇಳ್ತೀನಿ, ಎಲ್ಲಿಂದ ತರಿಸ್ತೀನಿ ಆ್ಯಂಡ್ ಯಾವ ರೀತಿ ಸೇಲ್ ಮಾಡೋದು ಹಂಗೆ ಹಿಂಗೆ ಅಂತ ಎಲ್ಲನೂ. ನಿಮ್ಗೇನಾದರೂ ಕ್ವಶನ್ಸ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ನಾನು ಅದಕ್ಕೆ ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಎಷ್ಟು ಮಾರ್ಜಿನ್ ಇಡಬೇಕು, ಕೊರಿಯರ್ ಯಾವ ರೀತಿ ಮಾಡಬೇಕು, ಈಗ ನೆಕ್ಸ್ಟು ನೀವು ಆಗಿ ಸ್ಟಾರ್ಟ್ ಮಾಡ್ತಾರಲ್ಲ ಅವರು ಯಾವ ರೀತಿ ಸೇಲ್ ಮಾಡಬೇಕು, ಕಸ್ಟಮರ್ಸ್ನ ಯಾವ ರೀತಿ ಇಂಟ್ರ್ಯಾಕ್ಟ್ ಮಾಡಬೇಕು ಅಂತಂದೇಳಿ ನಾನು ಎಲ್ಲನೂ ಹೇಳಿ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನಿಮ್ಗೆ ಏನಾದರೂ ಬೇಕು, ನೆಸೆಸಿಟಿ ಇತ್ತು ನನಗೆ ಕಮೆಂಟಲ್ಲಿ ಬಂತು ಅಂತಂದರೆ ನಾನು ಖಂಡಿತವಾಗ್ಲೂ ಆ ವಿಡಿಯೋನ ಮಾಡ್ತೀನಿ, ಇಲ್ಲಾಂದರೆ ಮಾಡೋದಕ್ಕೋಗಲ್ಲ. ನನಗೆ ಇನ್ಸ್ಟಾಗ್ರಾಮಲ್ಲೇ ಜಾಸ್ತಿ ನನಗೆ ರಿಕ್ವೆಸ್ಟ್ ಇರೋದೇ ಇದೆ, ಎಲ್ಲಿಂದ ತರಿಸ್ತೀರಾ, ಹೇಗೆ ಮಾ ಹೇಗದು ಸೇಲ್ ಸ್ಟಾರ್ಟ್ ಮಾಡೋದು ಹಂಗೆ ಹಿಂಗೆ ಅಂತ ಬರೀ ಅದೇ ರಿಕ್ವೆಸ್ಟಲ್ಲೇ ರಿಕ್ವೆಸ್ಟಲ್ಲಿ ಅದೇ ಮೆಸೇಜ್ ಇರುತ್ತೆ. ಓಕೆ, ನೋಡೋಣ, ಒಂದು ವಿಡಿಯೋ ಮಾಡಿ ಹಾಕೋಣ ಅಂತಂದೇಳಿ ಅಂದ್ಕೊಂಡಿದ್ದೆ. ಸೊ ನಾನಷ್ಟೇ ಬೆಳಿಬೇಕು ಅನ್ನೋದೊಂದು ಸ್ವಾರ್ಥ ಇರಬಾರ್ದು, ಅವರು ಬೆಳಿಬೇಕು. ಆ್ಯಂಡ್ ನಮ್ಮ ಅಕ್ಕಪಕ್ಕ ಏನಿಲ್ವಲ್ಲ, ಬೇರೆ ಕಡೆಯಿಂದ ಅಲ್ವಾ, ಅವರು ಕೂಡ ಒಂದು ತನ್ನ ಊಟ ಮಾಡಬೇಕಾದ್ರೆ ನಮ್ಮನ್ನು ನೆನೆಸಿ ಊಟ ಮಾಡ್ತಾರಲ್ಲ, ಅದು ಅದು ಆ್ಯಕ್ಚುಲಿ ಮನುಷ್ಯನಿಗೆ ಬೇಕಾಗಿರುವಂಥದ್ದು. ಅಲ್ಲಿ ಪಪ್ಪ ಹೋಗಿದಾರಮ್ಮ.
ಏಯ್, ಯಾಕೆ ಹಂಗೆಲ್ಲ ಮಾಡಬಾರ್ದು? ಹೇಳ್ತೀಯಲ್ಲೋ.
ತಿನ್ಬಾರ್ದಪ್ಪ ಹಂಗ ತಿನ್ಬಾರ್ದು.
ಏ, ಮುಟ್ಟಂಗಿಲ್ಲ, ಅದು ಲಾಕ್ ಮಾಡಪ್ಪ. ಹೌದಾ? ಹೋ, ತೋ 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 ತೋ, ಏನಪ್ಪ ಇವಳು? ಅಲ್ಲ, ಆಂಟಿ ಅಂತ ಕರಿ, ಹೆಂಗ್ ಕರಿತೀಯಲ್ಲ ಆಂಟಿ ಅಂತ ಕರಿ.
ಇವಾಗ ನಾವು ಸ್ವಲ್ಪ ಗಿಣ್ಣ ತಿನ್ನಬೇಕು ಅಂತ ಅನಿಸ್ತಿತ್ತು. ಆ್ಯಂಡ್ ಮಯ್ಯುಗೂ ನನಗೆ ತುಂಬಾ ಇಷ್ಟ ಗಿಣ್ಣ ಅಂತಂದರೆ. ಸೊ ಅದಕ್ಕೆ ಗಿಣ್ಣ ತಿನ್ನಬೇಕು ಅಂತಂದೇಳಿ ಇಲ್ಲೇ ದಾವಣಗೆರೆಯಲ್ಲಿ ಗುಂಡಿ ಸರ್ಕಲ್ ಇದೆ ಅಲ್ಲ, ಗುಂಡಿ ಚೌಟ್ರಿ ಹತ್ರ ಅಲ್ಲಿ ಮಾಡ್ತಾರೆ. ಹಳ್ಳಿಯಿಂದ ತೊಗೊಂಡು ಬರ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಬಂದು ತಿನ್ಕೊಂಡು ಮತ್ತು ಮನೇಲಿ ಅಡುಗೆ ಮಾಡಿ ಚಿಕನ್ ಬಿರಿಯಾನಿ, ಕಬಾಬೆಲ್ಲ ಮಾಡಿದ್ದಾಯಿತು.